ನಾಟಿ ದನ ದಿನ ದಿನ ಕಮ್ಮಿ ಆಗ್ತಾ ಬಂದವಣ. ಇವಾಗಿನ ಕಾಲ ಈ ಸೀಮೆ ಹಸುಗಳು ಜಾಸ್ತಿ ಆಗ್ತಾ ಬರ್ತಾವೆ, ನಾಟಿ ದನ ಕಮ್ಮಿ ಆಗ್ತಾ ಬರ್ತವೆ. ಇವಾಗ ನಿಮ್ಮ ವಯಸ್ಸಿಗೆ ನೀವು ಲೆಕ್ಕ ಹಾಕ್ಯಳ್ರಿ, ಈ ಸಾರಿ ಬಂದಿರೋ ದನ ತಿರುಗಿ ಮುಂದಿನ ಸಾರಿಗೆ ಇಷ್ಟು ದನ ಬರೋಲ್ಲ, ಆಲೆ ಕಮ್ಮಿ ಆಗಿರ್ತವೆ. ನಿಮ್ಮ ಕಾಲಕ್ಕೆ ದನ ಕಮ್ಮಿ ಆಗ್ತಾ ಬಂದು, ನಮ್ಮ ಕಾಲದಾಗ ಇದ್ವು ಮಸ್ತಾಗಿದ್ವು, ಈಗ ಕಮ್ಮಿ ಆಗ್ತಾ ಬಂದವು ನಾಟಿ ದನ. ಸೀಮೆ ಹಸುಗಳು ಜಾಸ್ತಿ ಆಗ್ತಾ ಬಂದವೆ. ಆರಂಭ ಮಾಡೋದಿಲ್ಲ, ಮಿಷನರಿಗಳು ಬಂದ್ಬಿಟ್ಟು ಅಲ್ಲ ನಾವು ನಾಟಿ ದನ ಕಳೆದ್ಬಿಟ್ರು. ನಮ್ಮ ಆಟ ಎಲ್ಲನ ದೇವೇಂದ್ರಾಯನ ಮುಂದೆ ಬೆಳೆ, ಅವೆರಡಿದ್ರು ಮಾತ್ರ ದೇಶ ಎಲ್ಲ ಚೆನ್ನಾಗಿರ್ತೈತೆ. ಅವೆರಡು ಇಲ್ಲದ ಮೇಲೆ ದೇಶನೇ ಕೆಟ್ಟೋತು, ನಾವು ಕೆಟ್ಟೋದ್ವಿ, ಎಲ್ಲ ಒಣ್ಣು ಕೆಟ್ಟೋದ್ವಿ.
ಯಜಮಾನ್ರೆ ನಮಸ್ಕಾರ, ನಿಮ್ಮ ಪರಿಚಯ ಮಾಡ್ತೀರಿ.
ಓ ನಮಸ್ತೆ ಸ್ವಾಮಿ, ನಮ್ಮದು ಇದು ವರ್ಕ ವರ್ಕ
ಯಾವ ತಾಲೂಕು?
ಇದು ಕೊರಟಗೆರೆ ತಾಲೂಕು ಬರ್ತೈತೆ, ಬುಕ್ಪಾಟ್ನ ಪೋಸ್ಟ್ ಬರ್ತೈತೆ. ಇಲ್ಲೇ ತಗೊಂಡಿದ್ದೆ ಇದೇ ಜಾತ್ರೆ ಒಳಗೆ ಹಿಂದಿನ ಸಾರಿನ, ಇನ್ನೂ ಅಲ್ಲಿ ಮಾಡಿರಲಿಲ್ಲ. ಈ ಸಾರಿ ನಾಲ್ಕಲ್ಲಿ ಬಂದ್ಬಿಟ್ಟೈತೆ. ಈಗ ಓರಿ ಇದನ್ನು ಬದಲಾಯಿಸ್ಬೇಕು, ತಿರು ಮತ್ತೆ ಬೇರೆ ಕರ ತಗೊಬೇಕು. ಬಿದ್ದೋರಿ ಹಸ್ಗುಳಿಗೆ ಬಿಡೋದು, ಆರಂಭ ಮಾಡಲ್ಲ. ಆರಂಭ ಅಂದರೆ ವ್ಯವಸಾಯ ಮಾಡಲ್ಲ, ಸುಮ್ಮನೆ ಹಸಿಗೋಸ್ಕರ ಅಷ್ಟೇ.
ಎಷ್ಟು ಹಸುಗೆ ಬಿಟ್ಟಿದ್ದೀರಾ ಇದ್ರವರೆಗೂ?
ಈ ದನ ನಾಟಿ ದನ ದಿನ ದಿನ ಕಮ್ಮಿ ಆಗ್ತಾ ಬಂದವಣ. ಇವಾಗಿನ ಕಾಲ ಈ ಸೀಮೆ ಹಸುಗಳು ಜಾಸ್ತಿ ಆಗ್ತಾ ಬರ್ತಾವೆ, ನಾಟಿ ದನ ಕಮ್ಮಿ ಆಗ್ತಾ ಬರ್ತವೆ. ಇವಾಗ ನಿಮ್ಮ ವಯಸ್ಸಿಗೆ ನೀವು ಲೆಕ್ಕ ಹಾಕ್ಯಳ್ರಿ, ಈ ಸಾರಿ ಬಂದಿರೋ ದನ ತಿರುಗಿ ಮುಂದಿನ ಸಾರಿಗೆ ಇಷ್ಟು ದನ ಬರೋಲ್ಲ, ಆಲೆ ಕಮ್ಮಿ ಆಗಿರ್ತವೆ. ನಿಮ್ಮ ಕಾಲಕ್ಕೆ ದನ ಕಮ್ಮಿ ಆಗ್ತಾ ಬಂದು, ನಮ್ಮ ಕಾಲದಾಗ ಇದ್ವು ಮಸ್ತಾಗಿದ್ವು, ಈಗ ಕಮ್ಮಿ ಆಗ್ತಾ ಬಂದವು ನಾಟಿ ದನ. ಸೀಮೆ ಹಸುಗಳು ಜಾಸ್ತಿ ಆಗ್ತಾ ಬಂದವೆ. ಆರಂಭ ಮಾಡೋದಿಲ್ಲ, ಮಿಷನರಿಗಳು ಬಂದ್ಬಿಟ್ಟು ಅಲ್ಲ ನಾವು ನಾಟಿ ದನ ಕಳೆದ್ಬಿಟ್ರು. ಹಿಂಗಾಗೈತೆ ಅಣ್ಣ ಇವಾಗ.
ಆದರೂ ನೀವು ಇಷ್ಟು ವರ್ಷದಿಂದ ಹೋರಿ ಕಟ್ಕೊಂಡೇ ಬಂದಿದ್ದೀರಲ್ಲ.
ಓ ನಮ್ಮ ಅಪ್ಪನ ಕಾಲದಾಗಳಿಂದಲೂ ನಾವು ಹೋರಿ ಕಟ್ತಲೇ ಇದ್ದೀವಿ. ಇವು ಇಷ್ಟು ವರ್ಷದಿಂದ ಅಲ್ಲ, ನಮ್ಮ ಅಪ್ಪನ ಕಾಲದಾಗ್ಲಿಂದಲೂ. ನಮ್ಮ ಅಪ್ಪ ಹೊಲ್ಟ ಹೊಲ್ಟ ಹೊಲ್ಟೋದ, ಅಲ್ಲೇ ನನಗೂ ಅಲ್ಲೇ ಒಂದು ಸುಮಾರು ಒಂದು ಅರವತ್ತೈದು ವರ್ಷ ಇವಾಗ. ಇಂಥವರೆಗೂ ಹೋರಿ ಮಾಮೂಲು ಇದ್ದೇ ಇರ್ತೈತೆ ಮನೆ ಹತ್ರನೂ. ಇದು ಆದಾಯ ಬರಲಿ ಲಾಸ್ ಆಗಲಿ ಅದ್ರ ಪ್ರಶ್ನೆ ಬೇರೆ. ಈಗ ಒಟ್ಟಿನಲ್ಲಿ ಏನಪ್ಪ ಅಂದರೆ ಹೋರಿ ಮನೆ ತಾವಿರಬೇಕು, ಮೇವು ಹಾಕ್ಬೇಕು, ಅದು ಮನಸ್ಸಿನಿಗೆ ಒಂದು ಸಂತೋಷ. ಈ ಬೀಡಿ ಸೇದಿ ಜನ ಆಸೆ ಬಿಸಾಟಂಗೆ ಒಂದು ಕಲೆ ಇದು, ಕಲೆಗೋಸ್ಕರ ಹೋರಿ ಕಟ್ಟೋದಷ್ಟೇ. ಅಯ್ಯ ಅದ್ರಾಗ ದುಡಿಮೆ ಕಮ್ಮಿ ಇವಾಗ, ದನ ಇಲ್ಲ.
ಹ್ಞೂ
ನಾನು ಆವಾಗಲೇ ಹೇಳಿನಲ್ಲ, ನಾಟಿ ದನ ಕಮ್ಮಿ ಆಗಿ ಹೋಗ್ಬಿಟ್ಟು.
ಆ ಒಂಟಿ ಒಂದೇನಾ ಕಟ್ಟಿರೋದು?
ಹಾಂ, ಒಂಟಿ ಒಂದೇನೆ, ಬೀಜಕ್ಕೆ ಮಾತ್ರ ಅಷ್ಟೇ, ಆರಂಭ ಮಾಡಲ್ಲ.
ಹ್ಞೂ ಎಷ್ಟು ಹೇಳ್ತೀರಾ?
ಈಗ ಅರವತ್ತು ಹೇಳ್ತಾ ಇದ್ದೀನಿ, ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಕೂತ್ಕೊಂಡ್ರತ್ತ ಕೈ ಬಿಟ್ಬಿಡೋದು.
ಯಾವ ಊರು ಯಜಮಾನ್ರದ್ದು?
ನಮ್ದಿಲ್ಲೇ ಬರ್ಕನಪ್ಪ.
ಬರ್ಕ.
ಹಾಂ, ಕೊರಟಗೆರೆಯಿಂದ ಆಚೆ ಕಡೆ ಐತೆ ಬರ್ಕ.
ಏನು ಕೇಳೋದು?
ಹಾಂ, ಕರೆಕ್ಟ್, ಇದೇ ಜಾತ್ರೆಗೆ. ಹಾಂ, ಇದೇ ಜಾತ್ರೆಗೆ, ಇದೇ ಜಾತ್ರೆಗೆ ನೋಡಿ. ಇನ್ನೂ ಅಲ್ಲಿ ಮಾಡಿರಲಿಲ್ಲ, ಈಗ ಅಲ್ಲೇ ನಾಲ್ಕಲ್ಲಿಗೆ ಬಂದು ಹೋಗ್ಬಿಡ್ತು.
ಹೋಗಿ ಪ್ರಯಾಗ್ ಬಂತು, ಹೋಗಿ ಪ್ರಯಾಗ್ ಬಂದೈತೆ.
ಹಾಂ, ಎರಡು ಅಲ್ಲಾಗಿರ್ಬೇಕಾಯ್ತು, ಈಗ ಮುಂದೆ ಆಗ್ಬಿಡ್ತು. ಹ್ಞೂ,
ಎಷ್ಟು ಹಸುಗಳಿಗೆ ಬಿಟ್ಟಿದ್ದೀರಾ ತಿಂಗಳಿಗೆ? ಎಷ್ಟು ಹಸು?
ಏ ಎಲ್ಲ ಇಪ್ಪತ್ತು ದಿನಕ್ಕೋ ಹದಿನೈದು ದಿನಕ್ಕೋ ಎಲ್ಲೋ ಒಂದು ನಾಟಿ ಹಸ ಬರ್ತಾವಣ್ಣ ಅಷ್ಟೇ ಸುಮಾರು. ಹಾಂ, ಅಷ್ಟೇ ಒಂದು ನಲವತ್ತು ನಲವತ್ತೈದು ಹೊಸ ಬಿಟ್ಟಿದ್ದೀನಿ ಇಲ್ಲಿಗೆ ಈ ವರ್ಷಕ್ಕೆ.
ಈ ವರ್ಷಕ್ಕೆ ನಲವತ್ತೈದು ಹಸ ಬಿಟ್ಟಿದ್ದೀರಾ.
ನಲವತ್ತೈದು ಅಷ್ಟು ಅಷ್ಟೇ ಅಣ್ಣ. ಒಂದು ಹಸಿಗೆ ಮುನ್ನೂರು ರೂಪಾಯಿ. ಇನ್ನೊಬ್ಬ ಅವನು ನಾನ್ನೂರು ರೂಪಾಯಿ ಮಾಡ್ಯವನೆ. ನಾನು ಹಾಲು ಹಾಕ್ತಂತೆ ಹೋಗಲ್ಲ, ಏನೋ ಒಂದಿಟ್ಟು ಹೆಚ್ಚು ಕಮ್ಮಿ ಹೋಗೋದು. ಓ ಬರ್ಕನಪ್ಪ, ಹಂಗಲ್ಲ, ಅದೊಂದು ಕಾಯಲ್ಗೋಸ್ಕರ ಕಟ್ಕೊಂಬೋದು, ದುಡ್ಡುಗೋಸ್ಕರ ಅಲ್ಲ. ಬರ್ತಾ ಇರ್ತೈತೆ, ಹೋಗ್ತಾ ಇರ್ತೈತೆ.
ಮೇಂಟೆನೆನ್ಸ್ ಎಲ್ಲ ಹೆಂಗೆ ಮಾಡ್ತೀರಾ?
ಖರ್ಚು ಜಾಸ್ತಿ ಬಂದೈತಪ್ಪ.
ಹ್ಞೂ ಹ್ಞೂ
ಕೈ ತಿಂಡಿ ಕೊಡ್ತಾ ಇರಬೇಕು, ಬೂಸ ಬೂಸ ಒಳ್ಳೆ ಮೇವು ಆಗ್ಬೇಕು, ಅದೆಲ್ಲನ ಇರ್ಬೇಕು.
ಹ್ಞೂ
ಖರ್ಚು ಬರ್ತೈತೆ ಬಿದ್ದೋರಿಗೆ ಮಾತ್ರ. ನಾನೇ ಅಲ್ಲ, ಪ್ರತಿಯೊಬ್ಬ ಯಾವನೇ ಕಟ್ಲೆ ಹೇಳು, ಒಳ್ಳೆ ಖರ್ಚು ಬತ್ತೈತೆ ಇದಕ್ಕೆ, ಖರ್ಚು ಬತ್ತೈತೆ.
ಬೀಜದ ಹೋರಿ ಎಷ್ಟು ಎಷ್ಟು ಜನ ಕಟ್ಟೋದು ನಿಮ್ಮೂರಲ್ಲಿ?
ನಮ್ಮೂರಾಗ ಇನ್ನೂ ಒಬ್ಬ ಅವನೇ, ನಾನು ಒಬ್ಬ ಇಬ್ಬರು ಕಟ್ಕೊಂಡಿದ್ದೀವಿ.
ಹಾಂ, ಇಬ್ಬರೇ ಕಟ್ಟಿರೋದು.
ಹ್ಞೂ, ಸಿದ್ಧಗಂಗೆ ಹೋಗಿದ್ದ, ಏನೋ ಮಾರಾಟ ಆಗಲಿಲ್ಲ ಅಂತ ವಾಪಸ್ ಬಂದೈತೆ.
ಹ್ಞೂ ಹ್ಞೂ
ತಿರುಗಿ ಜಾತ್ರೆ ಬಂದವನು ಅದೇನೋ ಗೊತ್ತಿಲ್ಲ. ಇಷ್ಟು ನಡೀತಾ ಐತೆ.
ಹೋರಿ ಸಂಖ್ಯೆನೂ ಕಡಿಮೆ ಐತೆ, ಇದ್ರ ಬಗ್ಗೆ.
ಓ, ಕಮ್ಮಿ ಆದವು, ಯಾಕೆಂದರೆ ನಾಟಿ ದನ ಕಟ್ಟೋರಿಲ್ವಲ್ಲ.
ಹೌದು.
ಈ ಸಾರಿ ಮಳೆ ಬೆಳೆ ಕಮ್ಮಿ ಆಯ್ತು. ಏನೋ ದೇವ್ರ ದೊಡ್ಡವನು, ಈ ಸಾರಿ ನಾನು ಮಳೆ ಹುಯ್ದು ಏನೋ ಒಂದು ಸ್ವಲ್ಪ ಬೆಳೆ ಆದರೆ ಏನೋ ಒಂಥರ ಭಯವಿಲ್ಲ.
ಹ್ಞೂ
ಇಲ್ಲಂದ ಮೇಲೆ ಭಾರಿ ಕಷ್ಟ ಐತಿ ಸುಧಾರಿಸ್ಬೇಕಾರೆ.
ಸರ್ಕಾರದಿಂದ ಏನಾದರೂ ನಿಮಗೇನೋ?
ಸರ್ಕಾರದಿಂದ ಏನೂ ಇಲ್ಲಪ್ಪ. ಅದೇ ರಾಜಣ್ಣವ್ರು ನೆನ್ಕಿನ ಊಟ ಕೊಡ್ತಾವ್ರಪ್ಪ, ಐತೆ ಊಟ ಕೊಡ್ತಾವ್ರ ಜನಗಳಿಗೆ.
ಹಾಂ, ರೈತರು ಬರ್ತಾರಾ ಜಾತ್ರೆಗೆ? ಪರವಾಗಿಲ್ಲ ಈ ವರ್ಷ?
ಹೆಂಗೂ ಪರವಾಗಿಲ್ಲ, ಆದರೆ ನಿಮಗೆ ಗೊತ್ತಾಕತಿ ಈ ಸಾರಿ ಪರವಾಗಿಲ್ಲ, ಮುಂದಿನ ಸಾರಿಗೆ ಇನ್ನೂ ಒಂದು ಸ್ವಲ್ಪ ಡೌನೇ ಆಗ್ತಾರೆ, ಇನ್ನೂ ಡೌನೇ ಅಣ್ಣ. ನಮ್ಮ ನಮ್ಮ ಆಟ ಎಲ್ಲನ ದೇವೇಂದ್ರಾಯನ ಮುಂದೆ ಬೆಳೆ, ಅವೆರಡಿದ್ರು ಮಾತ್ರ ದೇಶ ಎಲ್ಲ ಚೆನ್ನಾಗಿರ್ತೈತೆ. ಅವೆರಡು ಇಲ್ಲದ ಮೇಲೆ ದೇಶನೇ ಕೆಟ್ಟೋತು, ನಾವು ಕೆಟ್ಟೋದ್ವಿ, ಎಲ್ಲ ಒಣ್ಣು ಕೆಟ್ಟೋದ್ವಿ.
ಹ್ಞೂ ಹ್ಞೂ
ಪಾಯಿಂಟ್ ಅಲ್ಲೇ ಇರೋದು. ಹ್ಞೂ, ಹಂಗಾಗೈತಿ.
ಏನು ಮಾಡೋಣ ನಾವು? ನಾ
ನೀವು ಬೀಜದ ಹೋರಿನೇ ಯಾಕೆ ಕಟ್ತಾ ಇದ್ದೀರಾ ಇದು?
ಹಾಂ, ಬಿದ್ದೋರು ಇದು ಮತ್ತೆ ಮಾರಿದ್ರೆ ತಿರ್ಗಾ ಒಂದು ಕರ ಹಿಡ್ಕೊಂಡು ಹೋಗ್ತೀನಿ ಮಾರಾಟ ಆದರೆ.
ಹಾಂ. ಹ್ಞೂ ಹ್ಞೂ. ಇದು ಇಲ್ಲೇ ಮಾರಾಟ ಆದ ಇಲ್ಲೇ ಇನ್ನೊಂದು ಕರ ತೊಗೊಂಡೋಗ್ತೀರಾ?
ಹ್ಞೂ, ಇಲ್ಲೇ ಅಲ್ದಿದ್ರೆ ಮತ್ತೆ ಬಡವನಹಳ್ಳಿಗೋ ಇಲ್ಲ ಇದು ಅಂಥದ್ದು ಮಾಗಡಿ, ಉಗಾದಿ ಹಬ್ಬದ ಟೈಮ್ಗೆ ಹಾಕೈತಿ, ಮಾಗಡಿಯಾಗಾದ್ರೂ ಹಿಡ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ. ಒಟ್ನಲ್ಲಿ ನೀವು ಬೀಜದ ಹೋರಿನೇ ಕಟ್ಟೋದು?
ಕಟ್ಟಬೇಕು, ಅದೊಂದು ಕಾಯಶು.
ಹೌದು.
ಹೋಗ್ತೈತೋ ಬತ್ತೈತೋ ಅದು ಗೊತ್ತಿಲ್ಲ, ಒಂದು ಕಾಯಶು.
ಹ್ಞೂ ಹ್ಞೂ
ಅಲ್ಲಿದ್ದಿದ್ರೆ ಒಂಥರ ಬೇಜಾರು, ಮನ್ಸಿಗೆ ಬೇಜಾರು. ಎಲ್ಲಿ ಕೂತ್ಕೊಂಡ್ರು ಎಲ್ಲಿ ನಿಂತ್ಕೊಂಡ್ರು ಮನ್ಸಿಗೆ ಸಮಾಧಾನನೇ ಇರೋದಿಲ್ಲ. ಹಿಂಗೆ ಒಬ್ಬೊಬ್ಬ ಮನುಷ್ಯಂದು ಒಂದೊಂದು ಕಲೆ ಇರ್ತೈತಿ.
ಹ್ಞೂ. ಹೌದು.
ಆ ಕಲೆ ಉಪಯೋಗಿಸ್ಕೊಂಡ್ರೆ ಮನುಷ್ಯ ಅವನ ಜೀವ ಮಾತ್ರ ಚೆನ್ನಾಗಿರ್ತಾನೆ, ಚೆನ್ನಾಗೂ ಮಾತಾಡ್ತಾನೆ.
ಹ್ಞೂ ಹ್ಞೂ
ಆ ಕಲೆ ಹೋತು ಅಂದರೆ ಅವನ ಮಖನೇ ನೋಡೋಕ್ಕಾಗಲ್ಲ. <laughs> ಏನು ಮರಿಯ <laughs> ಹಂಗೈತಿ. ಹ್ಞೂ ಹಾಂ,
ಬೀಜದವ್ರು ಇದ್ರೇನೆ ಮಂತ ಒಂದು ಸಂತೋಷ. ಹಾಂ, ಅದೇ.
ನಾವು ತಂದೆಯವ್ರ ಕಾಲದಾಳಿಂದನೂ ನಾವು ಕಟ್ಟಿದ್ದೀವಣ್ಣ. ಇವತ್ತಿನವರು ಹೊಸಬ್ರಲ್ಲ, ಹಳಬರು. ಮಳೆ ಬೆಳೆ ಆಗಂಗೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಬೇಕು ನಮಗೆಲ್ಲನ. ಹಾಂ, ನಮ್ಮ ಕಾಲದಾಗಂತೂ ಆಗೋದು ಮಸ್ತಾಗಿ ಮಳೆ ಬೆಳೆ ಎಲ್ಲನ. ಆವಾಗ ಎಲ್ಲ ಹಳ್ಳ ಕೊಳ್ಳ ಕೆರೆ ಕಟ್ಟೆ ಎಲ್ಲ ತುಂಬ ಹರಿತಾ ಇರೋವು.
ನಮ್ಮದು ಮಡಕಶಿರ, ಅನಂತಪುರ ಡಿಸ್ಟಿಕ್ಕು, ಶ್ರೀ ಸತ್ಯಸಾಯಿ ಜಿಲ್ಲಾ.
ಹ್ಞೂ
ನಮ್ಮದು ಯಾವಾಗೂ ಇಯರ್ ಇಯರು ಬರ್ತಾಯಿದ್ವಿ ಇಲ್ಲಿಗೆ.
ಹ್ಞೂ ಹ್ಞೂ
ಯಾವಾಗ ಆವಾಗಲೇ ಬಂದು ಮುಂದೆ ವರ್ಷ ಎರಡು ಮಾರ್ಕೊಂಡು ಹೋಗಿದ್ದೀವಿ. ಇವಾಗ ಆವಾಗಲೇ ಮಾರಿದ್ದೀವಿ. ಇದೊಂದಾಯ್ತು ಅಷ್ಟೇ.
ಹ್ಞೂ. ಜೊತೆ ಕೊಟ್ಬಿಟ್ಟಿದ್ದೀರಾ?
ಜೊತೆ ಆವಾಗಲೇ ಕೊಟ್ಟಿದ್ದೀವಿ ಅವು.
ಹಾಂ
ಈಗ ಎರಡು ಸಾವಿರ ಕಮ್ಮಿ ಒಂದು ಲಕ್ಷ ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ
ಬೆಳಗ್ಗೆನೇ ಬಂದಿದ್ದು, ಬೆಳಗ್ಗೆನೇ ಕೊಟ್ಟಿದ್ದವು. ಇದೊಂದೈತೆ, ಇದು ಎಪ್ಪತ್ತೈದು ಹೇಳ್ತಾ ಇದ್ದೀವಿ.
ಹಾಂ.
ಒಂದು ಅರವತ್ತೈದರ ಕೊಟ್ಬಿಡ್ತೀವಿ ನಾವು. ಇದು ವ್ಯವಸಾಯ ಮಾಡೋದು.
ವ್ಯವಸಾಯ ಮಾಡೋದು.
ಹಾಂ, ಇದು ಬಲಗಡೆ ಹೋಗೋದು.
ಹಾಂ.
ಇದು ಜೊತೆದು ಅರವತ್ತೆಂಟು ಕೊಟ್ಟಿದ್ದೀವಿ ಆಗಲೇ, ಮಂತ್ಯಾಗ ಕೊಟ್ಟಿದ್ದೀವಿ.
ಹ್ಞೂ.
ನಮ್ಗೆ ಇವಿದ್ರೇ ಸಂತೋಷ. ಇವಿಲ್ಲಿದ್ರೆ ಅಂದರೆ ನಾವು ಏನು ಮಾಡೋಕ್ಕಿಲ್ಲ.
ವರ್ಷ ಪೂರ್ತಿ ಮನೇಲಿ ಹೋರಿ ಇರ್ತದಾ?
ಹಾಂ, ಯಾವಾಗ ತಗೊಬರ್ತೀವಿ, ಮಾರ್ತಾ ಇದ್ದೀವಿ. ವರ್ಷ ವರ್ಷ ಮಧುಗಿರಿ ಬರ್ತಾನೆ ಇರ್ತೀವಿ. ಮಧುಗಿರಿ, ವದನಕೆಲ್ಲು ಎಲ್ಲ ಜಾತ್ರೆ ಎಲ್ಲಿಗೆ ಹೋಗ್ತಾ ಇದ್ದೀವಿ. ಸಂತೆಗೆ ಹೋಗ್ತೀವಿ, ಗುಡ್ಬಂಡೆಗೆ ಹೋಗ್ತೀವಿ. ಅದೇ ಜೋಡಗಟ್ಟೆ ಸಂತೆ ಐತೆ, ಅದಕ್ಕೂ ಹೋಗ್ತೀವಿ. ನಾವು ಯಾವಾಗ ಹೋಗ್ತಾನೆ ಇರ್ತೀವಿ. ನಾವು ಇವೇ ಜೀವನಾಧಾರ, ಬೇರೆ ಏನೂ ಇಲ್ಲ.
ಹಾಂ ಹಾಂ. ಎಷ್ಟು ಕಿಲೋಮೀಟ್ರಿಂದ ಬಂದಿದ್ದೀರಾ ನೀವು?
ನಾವು ನಲವತ್ತೈದು ಕಿಲೋಮೀಟ್ರಿಂದ ಬಂದಿದ್ದೀವಿ ಮಡಕಶಿರ.
ನಲ್ವತ್ತೈದು. ಹಾಂ ಹಾಂ.
ಇದು ಆರಲ್ಲು ಇಲ್ಲ, ಒಂದು ತಿಂಗಳ ತಗೊಂಬಂದು ಅಷ್ಟೇ, ಜೋಡಗಟ್ಟೆಯಿಂದ ತಗೊಂಬಂದಿರೋದು.
ಒಂದು ತಿಂಗಳಾಯ್ತು. ಹ್ಞೂ. ಎಷ್ಟಕ್ಕೆ ಬಂದರೆ ಕೊಟ್ಬಿಡ್ತೀರಾ?
ಇವಾಗ ಅರವತ್ತೈದು ಬಂದರೆ ಬಿಟ್ಬಿಡ್ತೀವಿ.
ಅರವತ್ತೈದಕ್ಕೆ ಬಂದು.
ಅರವತ್ತೈದು ಹೆಂಗೋ ಒಂದು ಸಾವಿರ ಹೆಚ್ಚು ಕಡಿಮೆ ಆಗ್ತೈತೆ, ಮಾಮೂಲಿ, ಏನು ಮಾಡೋಂಗಿಲ್ಲ. ವ್ಯವಹಾರ ಕುತ್ಕೊಂಡ್ರೆ ಹೆಂಗೋ ಒಂದು ಕೊಟ್ಬಿಡೋದಷ್ಟೇ. ಯಾರು ಏನಿದೆ ಅಂತ ಏನಿಲ್ಲ, ಹೋಗ್ತಾ ಇರ್ಬೇಕಷ್ಟೇ.
ಹ್ಞೂ ಹ್ಞೂ.
ಒಂದು ಸಾವಿರ ಹಂಗೆ, ಒಂದು ಸಾವಿರ ಹಿಂಗೆ ಬಂದಿದ್ದೀವಿ, ಕೊಡ್ಬೇಕಷ್ಟೇ ಅವ್ರಿಗೆ.